ಸುಮಾರು ಜನ ನನಗೆ ಕೆಲವೊಂದು ಕ್ವೆಶನ್ಸ್ನ ಕೇಳ್ತಾಯಿದ್ರು, ಯಾವುದಾದ್ರೂ ಒಂದು ಹೋಮ್ ರೆಮಿಡಿ ಹೇಳಿ, ನಮಗೆ ಸನ್ ಟ್ಯಾನ್ ಇದೆ, ಪಿಗ್ಮೆಂಟೇಷನ್ ಇದೆ, ಬಟರ್ಫ್ಲೈ ಪಿಗ್ಮೆಂಟೇಷನ್ ಇದೆ, ಸನ್ ಏನಂತೀವಿ ಸನ್ ಬರ್ನ್ ಇದೆ, ಡಾರ್ಕ್ ಸ್ಪಾಟ್ಸ್ ಇದೆ, ಮತ್ತು ಕಪ್ಪಗಿದ್ದೀವಿ, ಓಕೆನಾ, ಪಿಂಪಲ್ಸ್ ಇದೆ, ಪಿಂಪಲ್ ಮಾರ್ಕ್ಸ್ ಇದೆ, ಬ್ಲಿಮಿಷಸ್ ಇದೆ, ಅನ್ಇವನ್ ಸ್ಕಿನ್ ಟೋನ್ ಇದೆ, ಮತ್ತು ಡಾರ್ಕ್ ಸರ್ಕಲ್ಸ್ ಇದೆ, ಎಲ್ಲದಕ್ಕೂ ರಾಮಬಾಣಿ ಇವತ್ತಿನ ಫೇಶಿಯಲ್ ಅಂತಂತಿರೋದು. ಇವತ್ತಿನ ಫೇಶಿಯಲ್ ಬೆನಿಫಿಟ್ ಹೇಳೋಕ್ಕೆ ಮುಂಚೆ ಯಾವ್ಯಾವ ಪದಾರ್ಥ ಉಪಯೋಗಿಸಿದ್ದೀನಿ ಅಂತ ನಾನು ಹೇಳ್ತೀನಿ. ನಾನು ಬಳಸಿರೋದು ಇಲ್ಲಿ ಕಾಫಿ ಕ್ಯೂಬ್ಸ್. ಕಾಫಿ ಕ್ಯೂಬ್ಸ್ ಅಂದರೆ ನೆಸ್ಲೆನ D Nestle coffee powder, Nestle or Bru, ಯಾವುದಾದ್ರೂ ಇನ್ಸ್ಟೆಂಟ್ ಕಾಫಿ ಪೌಡರ್ ತೊಗೊಳ್ಳಿ, ಡಿಕಾಕ್ಷನ್ ಮಾಡ್ಕೊಳ್ಳಿ, ಅದನ್ನು ಐಸ್ ಕ್ಯೂಬ್ಸಾಗಿ ಮಾಡಿಟ್ಕೊಳ್ಳಿ. ಇದು ಪ್ರೀ ಪ್ರಿಪ್ರೇಷನ್ ಆಗುತ್ತೆ, number one step. Number two, rosemary ಎಲೆಗಳು ಮತ್ತು ಹೈಬಿಸ್ಕಸ್. ಇದ್ರದ್ದು ಏನಂತೀವಿ, ಇದು ಡೆಪ್ತ್ ಆಫ್ ಇದ್ರ ವ್ಯಾಲ್ಯೂಸ್ ಮತ್ತು ಇದ್ರ ಬೆನಿಫಿಟ್ಸ್ ಆನ್ ಸ್ಕಿನ್ ನಾನು ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇವತ್ತು ನಾನು ಕಾಫಿ ಕ್ಯೂಬ್ಸ್ ತಂದಿದ್ದೀನಿ. ಅಂದರೆ ಕಾಫಿಯಿಂದ ಮಾಡಿರೋ ಕ್ಯೂಬ್ಸಲ್ಲಿ ಯಾವ ರೀತಿ ಕಾಫಿ ಫೇಶಿಯಲ್ ಮಾಡೋದು ಅಂತ ಇವತ್ತಿನ ವೀಡಿಯೋ ಶೇರ್. ಜೊತೆ ನಾನು ಬಳಸಿರೋದು ಹೈಬಿಸ್ಕಸ್ ಮತ್ತು ರೋಸ್ಮೇರಿ. ರೋಸ್ಮೇರಿಲಿ ನಮಗೆ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕಿದ್ರು, ನಿಮ್ಮ ಪಿಂಪಲ್ಸ್ ಆಗಿದೆ, ನಮಗೆ ಆ್ಯಕ್ನಿ ಆಗಿದೆ, ಮಾರ್ಕ್ಸ್ ಆಗಿದೆ ಅಂತ. ಅಂಥವ್ರಿಗೆ ರಾಮಬಾಣ ನಮ್ಮ ರೋಸ್ಮೇರಿ, ಮತ್ತು ಸ್ಕಿನ್ ವೈಟ್ನಿಂಗ್ಗೆ ರಾಮಬಾಣ ನಮ್ಮ ಹೈಬಿಸ್ಕಸ್ ಪೌಡರ್. ಇವೆರಡೂ ಸೇರಿದಂತೂ ಮ್ಯಾಜಿಕ್ ಆಗುತ್ತೆ. ಅದ್ರ ಜೊತೆ ನಾನು ರೋಸ್ ವಾಟರ್ ಮಿಕ್ಸ್ ಮಾಡಿದ್ದೀನಿ. ಕಾಫಿ ಫಸ್ಟ್ ಕಾಫಿ ತೊಗೊಳೋದಾದರೆ ಕಾಫಿಲಿ ಕಫೈನ್ ಇದೆ. Caffeine skin tightening, brightening, blood circulation improve ಮಾಡುತ್ತೆ, ಸ್ಕಿನ್ ಟೆಕ್ಸ್ಚರ್ನ ಗ್ಲೋ ಮಾಡುತ್ತೆ, ಓಕೆನಾ. ನೆಕ್ಸ್ಟು ಕಮಿಂಗ್ ನಮ್ಗೆ ಏನು ಅಂದರೆ ಪಿಂಪಲ್ಸ್ ಆಗಿರುತ್ತಲ್ಲ, ಪಿಂಪಲ್ಸ್ ಮಾರ್ಕ್ಸ್ ಉಳಿದಿರುತ್ತೆ, ಪಿಂಪಲ್ಸ್ ಏನಂತೀವಿ ಅದೊಂಥರ ಆ್ಯಕ್ನಿ ಥರ ಉಳಿದುಬಿಟ್ಟಿರುತ್ತೆ. ಕೆಲವ್ರಿಗೆ ಫಸ್ಟ್ ಫಾರ್ಮೇಷನ್ ಆಗುತ್ತೆ, ಅಂಥವ್ರಿಗೆ ರಾಮಬಾಣ ನಮ್ಮ ರೋಸ್ಮೇರಿ ಲೀವ್ಸು. ರೋಸ್ಮೇರಿ ಎಲೆ ಆದರೂ ಪರವಾಗಿಲ್ಲ, ನಮ್ಮ ಮನೇಲಿ ರೋಸ್ಮೇರಿ ಇಲ್ಲ ಏಮ ಅಂದರೆ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು ಇದು lot of rich in antioxidants and vitamin C. ಯಾವಾಗಲೂ ಅಷ್ಟೇ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇದ್ದರೆ ನಮ್ಮ ಸ್ಕಿನ್ಗೆ, ನಮ್ಮ ದೇಹಕ್ಕೆ, ಇಂಟೇಕ್ಗೆ ತುಂಬ ಬೆನಿಫಿಟ್ ಇದೆ ಅಂತಲೇ ಅರ್ಥ. ಹೈಬಿಸ್ಕಸ್ ತೊಗೊಳಂಗಿದ್ರೆ ಹೈಬಿಸ್ಕಸ್ಸಲ್ಲೂ ಅಷ್ಟೇ ನಮಗೆ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟಿ ಜಾಸ್ತಿ ಇದೆ. ಇವಾಗ ಪಿಗ್ಮೆಂಟೇಷನ್ ಇದೆ ಅಂತ ಹೇಳ್ತಿದ್ರೆ ಅಂಥವ್ರು ಹೈಬಿಸ್ಕಸ್ನ ಯೂಸ್ ಮಾಡ್ಬೋದು. ವಾರಕ್ಕೆ ಮೂರು ದಿನ ಈ ರೆಮಿಡಿನ ವಾರಕ್ಕೆ ಮೂರು ದಿನ ಮಾಡ್ಕೊಳ್ಳಿ. ಇದು ಎಲ್ಲ ಥರ ಸ್ಕಿನ್ ಟೈಪ್, ನಮಗೆ ಪಸ್ ಫಾರ್ಮೇಷನ್ ಆಗಿದೆ, ನಮಗೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ, ಹೇಮ ನಮಗೆ ಬಟರ್ಫ್ಲೈ ಪಿಗ್ಮೆಂಟೇಷನ್ ಇದೆ, ಸ್ಪಾಟ್ ಪಿಗ್ಮೆಂಟೇಷನ್ ಇದೆ, ರ್ಯಾಷಸ್ ಇದೆ, ಸನ್ ಟ್ಯಾನ್ ಇದೆ, ಮತ್ತು ಇನ್ನೇನು ಹೇರ್ ರಿಮೂವಲ್ ಕೇಳ್ತಿದ್ರು, ಎಲ್ಲದಕ್ಕೂ ಎ ಟು ಝೆಡ್ ಸೊಲ್ಯೂಷನ್ನು ಇವತ್ತಿನ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ ಫ್ರೆಂಡ್ಸ್. ಇಲ್ಲಿ ನಾನು ಐಸ್ ಕ್ಯೂಬ್ಸ್ ಮಾಡಿಟ್ಕೊಂಡಿದ್ದೀನಿ, ಕಾಫಿದು ಐಸ್ ಕ್ಯೂಬ್ಸು. ಇದೇನಮ್ಮ ಕಾಫಿದಾ ಅಂತ ಕೇಳ್ಬೋದು ಸುಮಾರಷ್ಟು ಜನ. ಹೌದು ಫ್ರೆಂಡ್ಸ್, ಕಾಫಿದು ಇದು ನೋಡಿ, ಗೊತ್ತಾಗ್ತಿದೆಯಲ್ಲ. ಏನಿಲ್ಲ, ನೆಸ್ಕ್ಯಾಫೆ ಡಿಕಾಕ್ಷನ್ ಮಾಡಿಬಿಟ್ಟು I ice cubes ಮಾಡ್ಕೊಂಡಿದ್ದೀನ. ಒಂದು ಮೂರು ಐಸ್ ಕ್ಯೂಬ್ಸ್ ತೊಗೊಳ್ತೀನಿ, ನಿಮ್ಗೆ ಎಷ್ಟಾದರೂ ಮಾಡಿಟ್ಕೊಳ್ಳಿ. ನಾನಿದು ಒಂದು ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ, ಐಸ್ ಕ್ಯೂಬ್ಸ್ಗೆ. ನಮ್ಮ ಮಾಸ್ಕ್ ಗೊತ್ತಿದೆಯಲ್ಲ ನಿಮಗೆ.
ಏನಿಲ್ಲ, ನೆಸ್ಕ್ಯಾಫೆ ಕಾಫಿ ಪೌಡ್ರ್ ಬರುತ್ತಲ್ಲ ಹತ್ತು ರೂಪಾಯಿದು, ಅದನ್ನು ಡಿಕಾಕ್ಷನ್ ಮಾಡ್ಕೊಂಬಿಡಿ. ಕುದಿಯೋ ನೀರಿಗೆ ಹಾಕ್ಬಿಟ್ಟು ಸಕ್ಕರೆ ಏನೂ ಹಾಕೋಕೆ ಹೋಗ್ಬೇಡಿ, ಅದೇ ಥರ ಪ್ಲೇನು ಡಿಕಾಕ್ಷನ್ ಹಾಕ್ಕೊಂಡಿರೋದು, ಓಕೆನಾ. ಇನ್ನೂ ನನಗೆ ಇದರದ್ದು ಕೆಲಸ ಇದೆ, ಹೇಳ್ತೀನಿ ಏನು ಅಂತ. ಇದು ಇದಾಗ ಇದರಲ್ಲಿ ಸೋಕ್ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಈಗ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ರೋಸ್ಮೇರಿ ಎಲೆಗಳು ಗೊತ್ತಿದೆಯಲ್ಲ ನಿಮಗೆ, ಅದರದ್ದು ಪುಡಿ. ನಿಮ್ಮ ಮನೇಲಿ ಗಿಡ ಇತ್ತು ಅಂದರೆ ಅದು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಸೊ ಇಲ್ಲಿ ಒಂದು ಅರ್ಧ ಚಮಚದಷ್ಟು ರೋಸ್ಮೇರಿ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಹೈಬಿಸ್ಕಸ್ ಹಾಕ್ಕೊಂಡಿದ್ದೀನಿ. ಹೈಬಿಸ್ಕಸ್ ಎಲೆಯ ಪುಡಿಯಲ್ಲ, ಹೂವಿನ ಪುಡಿ, ಹೈಬಿಸ್ಕಸ್ ಪೌಡರ್, ಹೂವಿನ ಪುಡಿ, ಓಕೆನಾ. ಇದೆರಡನ್ನ ಸ್ವಲ್ಪ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ರೋಸ್ ವಾಟ್ರ್ ಹಾಕಿ ಇದನ್ನೊಂದು ಸುಮಾರು ತೆಳ್ಳಕ್ಕಿರಲಿ, ಜಾಸ್ತಿ ಬೇಡ. ರೋಸ್ಮೇರಿ ಎಲೆಗಳಿಂದ ನಮಗೆ ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಪಿಗ್ಮೆಂಟೇಷನ್ ಕಮ್ಮಿ ಆಗುತ್ತೆ, ಪಿಂಪಲ್ಸ್ ಕಮ್ಮಿ ಆಗುತ್ತೆ, ಬ್ಲಿಮಿಷಸ್ ಹೋಗುತ್ತೆ, ಒಳ್ಳೆ ಗ್ಲೋ ಬರುತ್ತೆ. ನಮ್ಮ ಹೈಬಿಸ್ಕಸ್ಸಿಂದ ವೈಟ್ನಿಂಗ್ ಆಗುತ್ತೆ, ಓಕೆನಾ. ಇದು ರೆಡಿ ಇದೆ. ಮತ್ತು ಇದು ಸೋಕ್ ಮಾಡಿರೋದು ರೆಡಿ ಇದೆ. ಪ್ಲಸ್ ಇವಾಗ ಐಸ್ ಕ್ಯೂಬ್ಸ್ ಯಾಕೆ ಹೇಮಾ, ನಮಗೆ ಕಾಫಿ ಪೌಡ್ರಲ್ಲಿ ನಮಗೆ ಆ್ಯಂಟಿ ಬ್ಲೆಮಿಷಿಂಗ್ ಮತ್ತು ಆ್ಯಂಟಿ ಇನ್ಫ್ಲಮೇಟ್ರಿ ಇದೆ. ಅದನ್ನು ಕೋಲ್ಡಾಗಿ ಹಾಕೋದ್ರಿಂದ ಇಂದ ನಮಗೆ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟಿ ಜಾಸ್ತಿ ಇದೆ, ಬ್ರೈಟ್ನಿಂಗ್ ಇದೆ, ಟ್ಯಾನ್ನ ಲೈಟ್ ಮಾಡೋ ಕೆಪಾಸಿಟಿ ಇದೆ. ಇದನ್ನು ಡೈಲಿ ಯೂಸ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನು ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ. ಮತ್ತು ಈಗ ತುಂಬ ಸಮ್ಮರ್ ಆಗಿದೆ, ನೀವು ಹೊರಗಡೆ ಹೋಗಿ ಬಂದಿದ ತಕ್ಷಣ ಮುಖ ತೊಳ್ಕೊಳ್ತೀವಿ. ಆಲ್ಟರ್ನೇಟಿವ್ ಏನು? ಸೊ ಇನ್ನು ಮುಂದಿನ ವೀಡಿಯೋಸಲ್ಲಿ ನಾನು ಯಾವ ರೀತಿ ಸ್ಟೋರ್ ಮಾಡ್ಕೊಳ್ಬೋದು ಕೆಲವೊಂದು, ಇವತ್ತು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ಕಾಫಿ ಕ್ಯೂಬ್ಸ್ನ. ಇದನ್ನು ಇಂಟೇಕ್ ಆಗು ನಾವು ಕುಡಿಬೋದು. ಈಗ ನಾನು ಏನು ಮಾಡ್ತೀನಿ ಗೊತ್ತಾ, ಎಲ್ಲ ಫೇಶಿಯಲ್ ಆದಮೇಲೆ ಒಂದೆರಡು ಐಸ್ ಕ್ಯೂಬ್ಸ್ ಹಾಕ್ಬಿಟ್ಟು ಒಂದು ಲೋಟಕ್ಕೆ ಅದಕ್ಕೆ ಸ್ವಲ್ಪ ಕೋಲ್ಡ್ ವಾಟರ್ ಹಾಕ್ಕೊಂಡು ಕುಡಿತೀನಿ. ಅದು ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ಶುಗರ್ ಹಾಕ್ಕೊಳ್ಳಿ, ಅದು ನಿಮ್ಮ ನಿಮ್ಮ ಇಷ್ಟ. ವಿತೌಟ್ ಶುಗರು ಕುಡಿಬೋದು. ಇಲ್ಲಿ ನಾನು ಬಳಸಿರೋದು ನೆಸ್ಕ್ಯಾಫೆ. ಯಾವ ರೀತಿ ಮಾಡೋದಂದರೆ, ಒಂದು ಕಪ್ ನೀರನ್ನ ಕುದಿಯೋಕ್ಕೆ ಇಟ್ಬಿಟ್ಟು ಅದು ಕುದಿಬೇಕಾದ್ರೆ ಒಂದರಿಂದ ಒಂದೂವರೆ ಚಮಚದಷ್ಟು ಕಾಫಿ ಪೌಡ್ರ್ ಹಾಕ್ಬಿಟ್ಟು ಡಿಕಾಕ್ಷನ್ ಥರ ಮಾಡಿ ಅದನ್ನು ಕೋಲ್ಡ್ ಆದಮೇಲೆ ತಣ್ಣಕ್ಕಾದ್ಮೇಲೆ ಇದಕ್ಕೆ ಕ್ಯೂಬ್ಸ್ ಮಾಡಿರೋದಷ್ಟೇ, ಓಕೆನಾ. ಬನ್ನಿ ಇದರ ಅಪ್ಲಿಕೇಶನ್ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಐಸ್ ಕ್ಯೂಬ್ಸ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಈ ಥರ ಈ ಸೆಕೆಗೆ ಈ ಥರ ಒಂದು ದಿನಾ ಒಂದು ಐಸ್ ಕ್ಯೂಬ್ಸ್ನ ನೀವು ರಬ್ ಮಾಡೋದ್ರಿಂದ ನಿಮಗೆ ತುಂಬ ಬೆನಿಫಿಟ್ ಇದೆ. ಇನ್ಸ್ಟೆಂಟ್ ಗ್ಲೋ ಇದು. ಐಸ್ ಕ್ಯೂಬ್ಸ್ನ ರಬ್ ಮಾಡಿ ನಿಮ್ಗೆ ಇಮಿಡಿಯೇಟಾಗಿ ಚೇಂಜ್ ಗೊತ್ತಾಗುತ್ತೆ. ಏನಿದೆಯೋ ಕಾಫಿ ಡಿಕಾಕ್ಷನಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ, ಇದನ್ನು ಅಪ್ಲೈ ಮಾಡೋಣ.
ಇದು ಅಪ್ಲೈ ಮಾಡಿದ್ಮೇಲೆ ಇದಕ್ಕೆ ಒಂದು ಪ್ಯಾಕ್ ಹಾಕ್ತೀನಿ. ಚೆನ್ನಾಗಿ ಕುತ್ಕೊಳ್ಳಿ ನೋಡಿ, ಫುಲ್ಲು ಸ್ಕಿನ್ನಲ್ಲಿ ಅದು ಅಂಟ್ಕೊಳ್ಬೇಕು. ಓಕೆ, ಈಗ ಈಗ ಒಂದು ಟೂ ಮಿನಿಟ್ಸು ಐಸ್ ಕ್ಯೂಬ್ನೇ ರಬ್ ಮಾಡ್ಕೊಳ್ಳಿ ಬೇಕು ಅಂದರೆ. ನೋಡಿ, ಫ್ರೀಝರಲ್ಲಿ ಇಟ್ಟಿದ್ದೆ ಒಂದು ಹತ್ತು ನಿಮಿಷ. ಈಗ ಪ್ಯಾಕ್ ಏನು ಮಾಡ್ಕೊಂಡಿದ್ವೋ ರೋಸ್ ಮೇರಿದು ಮತ್ತು ಹೈಬಿಸ್ಕಸ್ದು ಹಾಕ್ಕೊಳ್ಳೋಣ. ತುಂಬ ಎಫೆಕ್ಟಿವ್ ಫ್ರೆಂಡ್ಸ್, ತುಂಬ ಎಫೆಕ್ಟಿವು. ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು ಮತ್ತು ಇದು ಮ್ಯಾಜಿಕಲ್ ಪ್ಯಾಕ್ ಅಂತಲೇ ಹೇಳ್ತೀನಿ. ನಮ್ಮ ರೋಸ್ ಮೇರಿ ಆಗಿರ್ಬೋದು, ನಮ್ಮ ಹೈಬಿಸ್ಕಸ್ ಆಗಿರ್ಬೋದು. ನೋಡಿ, ಫುಲ್ ಖಾಲಿಯಾಗಿದೆ. ಒಂದು ಫೈವ್ ಮಿನಿಟ್ಸ್ ಇದನ್ನು ಹೀಗೆ ಬಿಟ್ಕೊಳ್ಳೋಣ. ಒಂದು ಫೈವ್ ಮಿನಿಟ್ಸ್ ಇದು ಹೀಗೆ ಇರಲಿ. ಫೈವ್ ಟು ಏಯ್ಟ್ ಮಿನಿಟ್ಸ್ ತಣ್ಣಗೆ ಫೀಲ್ ಆಗುತ್ತೆ. ಈ ಬೇಸಿಗೆಗೆ ನಾವು ತಣ್ಣೀರೆಲ್ಲ ಕುಡಿದ್ರೆ, ಫ್ರಿಜ್ ವಾಟ್ರೆಲ್ಲ ಕುಡಿದ್ರೆ ಹೀಟೇ ಅದು. ಬಟ್ ನಮ್ಮ ಬಾಡಿ ಎಷ್ಟು ಒಂಥರ ತಣ್ಣಕ್ಕಾಗುತ್ತಲ್ಲ, ಸೇಮ್ ಎಫೆಕ್ಟ್ ನಿಮಗಿದೆ ಇದರಲ್ಲಿ. ಸೊ ಇದು ಫೈವ್ ಮಿನಿಟ್ಸ್ ಈ ಥರ ಸ್ಟೇ ಆಗಲಿ ಸ್ಕಿನ್ ಮೇಲೆ. ನಾ ಹೇಳ್ದಂಗೆ ರೋಸ್ಮೇರಿ ಆಗಿರ್ಬೋದು ಮತ್ತು ನಮ್ಮ ಹೈಬಿಸ್ಕಸ್ ಎರಡೂ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟೀಸ್ ಜಾಸ್ತಿ ಇದೆ. ನೋಡಿ, ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫೈವ್ ಮಿನಿಟ್ಸ್ ಆಗಿದೆ ನೋಡಿ, ಇಮ್ಮಿಡಿಯೇಟ್ ಗ್ಲೋ ಸಿಗುತ್ತೆ ನಿಮಗೆ. ನೋಡಿ, ಅದೇನು ಮಾಡಿದ್ವೋ ನೋಡಿ ಯಾವ ರೀತಿ ಇದೆ ಅಂತ ಇಮ್ಮಿಡಿಯೇಟ್ ಗ್ಲೋ ಸಿಗುತ್ತೆ. ಯಾರೋ ಒಬ್ರು ಕೇಳ್ತಾ ಇದ್ರು ನನಗೆ, ಮಾಸ್ಕ್ನ ಎರಡು ಮೂರು ಸಲ ಯೂಸ್ ಮಾಡಬಾರ್ದಾ ಅಂತ. ಇಲ್ಲ, ಆಗಲ್ಲ, ಅದು ಎರಡು ಮೂರು ಸಲ ಯೂಸ್ ಮಾಡೋಕ್ಕೆ ಬರಲ್ಲ ಇವರೇ, ಯಾಕಂದರೆ ಇದು ಒಂದೇ ಸಲ ಯೂಸ್ ಆ್ಯಂಡ್ ಥ್ರೋ ಅಂತ ಹೇಳ್ತೀವಲ್ಲ, ಆ ರೀತಿ ಇದೆ. ಸೊ ನೋಡಿ, ನಾನು ವೈಪ್ ಮಾಡ್ಕೊಳ್ಳೋದೇ ಬೇಡ, ಅಷ್ಟು ಶೈನಿಂಗ್ ಇದೆ, ಒಂಥರ ತಣ್ಣಗೆ ಫೀಲ್ ಆಗುತ್ತೆ ನಿಮಗೆ ನೋಡಿ. ಸೊ ಇದನ್ನು ಯಾರ್ಯಾರು ಮಾಡ್ಕೊಳ್ಬೋದು? ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು, ಪಿಗ್ಮೆಂಟೇಷನ್ ಇರೋರು, ಮತ್ತು ನಾರ್ಮಲ್ ಸ್ಕಿನ್ ನಮ್ಮಂಗಿರೋರು, ಸ್ಪಾಟ್ ಪಿಗ್ಮೆಂಟೇಷನ್ ಇರೋರು, ಪ್ರತಿಯೊಬ್ಬರು ಈ ಪ್ಯಾಕ್ನ ಹಾಕ್ಕೊಳ್ಬೋದು, ಈ ಕಾಫಿ ಫೇಶಿಯಲ್ನ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಅದನ್ನು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗಿ ಬರಲ್ಲ. Thank you for watching.